ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾಟ್ಸ್ನಲ್ಲಿ ಈ ಒಂದು ಶೈಕ್ಷಣಿಕ ವರ್ಷದ ಅಂತ್ಯದಲ್ಲಿ ನೀವೆಲ್ಲ ಏನು ಕೆಲಸಗಳನ್ನ ಕಂಪ್ಲೀಟ್ ಮಾಡಿರಬೇಕು, ಯಾವೆಲ್ಲ ಮಾಹಿತಿಗಳನ್ನು ಅಪ್ಡೇಟ್ ಮಾಡಿರಬೇಕು ಅನ್ನೋದನ್ನು ಒಮ್ಮೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭವನ್ನು ಮಾಡೋಣ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಶೈಕ್ಷಣಿಕ ಸಾಲಿನ ಅಂತ್ಯದಲ್ಲಿ ನಾವಿದ್ದೀವಿ. ಇಲ್ಲಿ ಈಗ ಸಮುದಾಯದತ್ತ ಶಾಲಾ ಕಾರ್ಯಕ್ರಮ ನಡೀತದೆ. ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾಥಮಿಕ ಶಾಲಾ ವಿಭಾಗದ ಸಮುದಾಯದತ್ತ ಶಾಲಾ ಕಾರ್ಯಕ್ರಮ, ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರೌಢಶಾಲೆಗಳ ಒಂದು ಸಮುದಾಯದತ್ತ ಶಾಲಾ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ಮುಂಗಡವಾಗಿ ಅಂದರೆ ಅಡ್ವಾನ್ಸ್ ಆಗಿ ನೀವು ಸ್ಯಾಟ್ಸ್ನಲ್ಲಿ ಏನು ಕೆಲಸಗಳಿರುತ್ತೆ ಅವುಗಳನ್ನು ಕಂಪ್ಲೀಟ್ ಮಾಡಿರಬೇಕು. ಏನೇನು ಒಮ್ಮೆ ಒಂದ್ಸರಿ ಚೆಕ್ ಲಿಸ್ಟ್ ಅನ್ನೋ ರೀತಿಯಲ್ಲಿ ಏನೇನು ಕೆಲಸಗಳಾಗಿರಬೇಕು, ಕಂಪ್ಲೀಟ್ ಆಗಿರಬೇಕು ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಒಂದು ಶೈಕ್ಷಣಿಕ ವರ್ಷದ ಅಂತ್ಯದಲ್ಲಿ ತರಗತಿವಾರು ಪಾರ್ಟ್ ಬಿ ಫಲಿತಾಂಶವನ್ನು ನೀವು ನಮೂದು ಮಾಡಿರಬೇಕು ಅಂತ ಅಂತಂದ್ರೆ ಈಗ ಆಲ್ರೆಡಿ ನಾನು ಈಗ ಪಾರ್ಟ್ ಬಿ ಅನ್ನು ಯಾವ ರೀತಿ ಎಂಟ್ರಿ ಮಾಡಬೇಕು ಅನ್ನೋದನ್ನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ನನ್ನ ವಿಡಿಯೋವನ್ನು ನೋಡಿದ್ರೆ ಪಾರ್ಟ್ ಬಿ ಅನ್ನು ಯಾವ ರೀತಿ ನೀವು ಅಸೆಸ್ ಮಾಡಬೇಕು ಮತ್ತು ಸ್ಯಾಟ್ಸ್ನಲ್ಲಿ ಹೆಂಗೆ ಎಂಟ್ರಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಒಮ್ಮೆ ನೀವೇನು ಮಾಡಬೇಕು, ಪಾರ್ಟ್ ಬಿ ಎಂಟ್ರಿ ಮಾಡಿದ ನಂತರ ಡಿಫಾಲ್ಟಾಗಿ ಸಿ ಇರುತ್ತೆ. ಸಿ ಇದ್ರೂ ನೀವೇನು ಮಾಡ್ಬೋದು, ಗ್ರೇಡ್ಗಳನ್ನು ಹಾಕ್ಲಿಕ್ಕೆ ಅವಕಾಶ ಇರುತ್ತೆ. ಇದು ಸ್ಯಾ ಎಸ್ ಎ ಟೂ ರಿಸಲ್ಟಲ್ಲಿ ಬರುತ್ತೆ. ಇಲ್ಲಿ ನೀವು ಹೋದರೆ ಎಂಟರ್ ಅಪ್ಡೇಟ್ ಪಾರ್ಟ್ ಬಿ ಅಂದರೆ ನೀವು ಯಾವುದೇ ರಿಸಲ್ಟನ್ನು ಎಂಟ್ರಿ ಮಾಡಿದ ನಂತರ ನೀವೇನು ಮಾಡ್ಬೋದು, ಅದನ್ನು ಕರೆಕ್ಷನ್ ಮಾಡೋದಕ್ಕೂ ಸಹ ಅವಕಾಶ ಇರುತ್ತೆ. ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು ಪಾರ್ಟ್ ಬಿ ಒಂದು ಆಪ್ಷನನ್ನು ಓಪನ್ ಮಾಡಿ ಇಲ್ಲಿ ತರಗತಿವಾರು ನೀವು ಚೆಕ್ ಮಾಡಬೇಕು, ಎಲ್ಲ ಸ್ಯಾಟ್ಸ್ ರಿಸಲ್ಟ್ಸು ಅಪ್ಡೇಟ್ ಆಗಿದೆಯಾ ಅಂದರೆ ಸಿ ಪಾರ್ಟ್ ಬಿಗೆ ಸಂಬಂಧಪಟ್ಟಂಥ ಎಲ್ಲ ರಿಸಲ್ಟ್ಸು ನೋಡಿ ನೀವು ಎಂಟ್ರಿ ಮಾಡಿರೋದು ಸರಿ ಇದೆಯಾ, ಅಥವಾ ಮಗುದು ಬರೀ ಸಿನೇ ಕಾಣ್ತಾ ಇದೆಯಾ ಗ್ರೇಡ್ಗಳು, ಅಥವಾ ನೀವು ಕಾ ಎಂಟ್ರಿ ಮಾಡಿರುವಂಥ ಗ್ರೇಡ್ಗಳು ಅಲ್ಲಿ ಕಾಣ್ತಾ ಇದೆಯಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಎಲ್ಲ ಪಾರ್ಟ್ ಬಿ ಎಲ್ಲ ಮಕ್ಕಳದು ಎಂಟ್ರಿ ಆಗಿರೋದು ತರಗತಿವಾರು ನೀವು ಏನು ಮಾಡಬೇಕಾಗುತ್ತೆ, ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಅದನ್ನು ನಾವು ಹೇಗೆ ಚೆಕ್ ಮಾಡ್ಕೋಬೇಕು ಅಂತಂದರೆ ಪ್ರತಿ ತರಗತಿವಾರು ಸಹ ಹೋಗಿ ನೀವು ಏನು ಮಾಡ್ಬೋದು, ಚೆಕ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ಗಮನಿಸ್ಬೋದು, ಇನ್ನೂ ಒಂದು ಆಪ್ಷನ್ ಇದೆ ಎಸ್ ಎ ಟೂ ರಿಸಲ್ಟ್ ಒಳಗಡೆ ಪಾರ್ಟ್ ಬಿ ಕೋ ಸ್ಕೂಲಾಸ್ಟಿಕ್, ಇಲ್ಲಿ ನೋಡಿ ಎಸ್ ಎ ಟೂ ರಿಸಲ್ಟ್ಸಲ್ಲಿ ನಾಲ್ಕನೇ option part B co scholastic result entry report ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಸ್ಟೂಡೆಂಟ್ ವೈಸ್ ಬರುತ್ತೆ. ಸರ್ಚ್ ಮಾಡಿದರೆ ಇಲ್ಲಿ ನಿಮ್ಮ ಶಾಲೆಯ ಒಂದು ಲಿಂಕ್ ಓಪನ್ ಆಗುತ್ತೆ. ನೋಡಿ ಇಲ್ಲಿ ಟೋಟಲ್ ಸ್ಟೂಡೆಂಟು, ಸ್ಕೂಲು ಮತ್ತು ರಿಸಲ್ಟ್ ಎಂಟರ್ಡ್ ಸ್ಟೂಡೆಂಟ್. ನೋಡಿ ಇಲ್ಲಿ ಐವತ್ತೈದು ವಿದ್ಯಾರ್ಥಿಗಳಿದ್ದಾರೆ. ಐವತ್ತೈದು ವಿದ್ಯಾರ್ಥಿಗಳಿಗೆ ಐವತ್ತೈದು ರಿಸಲ್ಟ್ಸನ್ನು ನಾವು ಎಂಟ್ರಿ ಮಾಡಿದ್ದೀವಿ ಅನ್ನೋದು ಶೋ ಆಗುತ್ತೆ. ಒಂದ್ಸಾರಿ ನಿಮಗೆ ಡೌಟ್ ಇದ್ರೆ ಒಂದ್ಸರಿ ಏನು ಮಾಡ್ಬೋದು, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡಿ ಯಾವ ಯಾವ ವಿದ್ಯಾರ್ಥಿಗಳಿಗೆ ಯಾವ ಯಾವ ಗ್ರೇಡನ್ನು ಎಂಟ್ರಿ ಮಾಡಿದ್ದೀವಿ ಅನ್ನೋದನ್ನ ಇಲ್ಲಿ ನೀವು ಎಲ್ಲ ವಿದ್ಯಾರ್ಥಿಗಳನ್ನು ನೋಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದು ರಿಪೋರ್ಟ್ ವೈಸು ಚೆಕ್ ಮಾಡುವಂಥದ್ದು. Main part B result entry ಆಗಿದೆ ಅನ್ನೋದು ಒಮ್ಮೆ ಖಚಿತಪಡಿಸ್ಕೊಳ್ಳಿ. ನಂತರ ಇದಾದ ಮೇಲೆ ಎರಡನೆಯ ಮಾಹಿತಿ ತರಗತಿವಾರು ಸಿ ಸಿ ಫಲಿತಾಂಶವನ್ನು ನಮೂದಿಸಬೇಕಾಗತ್ತೆ. ಈಗ ಆಲ್ರೆಡಿ ನೀವು ಏನು ಮಾಡಿದಿರಾ, ಐದು ಮತ್ತು ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿಗೆ ಮೌಲ್ಯಾಂಕನ ಪರೀಕ್ಷೆಯ ಫಲಿತಾಂಶವನ್ನ ಪಡೆದು ಅದನ್ನ ಗ್ರೇಡ್ಗಳಿಗೆ ಪರಿವರ್ತಿಸಿಕೊಂಡಿದ್ದೀರಾ. ಅದನ್ನ ಮತ್ತೆ ಹಿಂದೆ F A one, F A two, F A three, F A four ಮತ್ತು ಎಸ್ ಎ ಒನ್ ರಿಸಲ್ಟ್ಸ್ಗಳನ್ನು ಆಲ್ರೆಡಿ ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಿದ್ದೀರಾ. ಇನ್ನು ಉಳಿದಿರೋದು ಎಸ್ ಎ ಟೂ ರಿಸಲ್ಟ್ ಮಾತ್ರ ಬಾಕಿ ಇರುತ್ತೆ. ಆ ಫಲಿತಾಂಶವನ್ನು ಸಹ ನೀವು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಯಾರ್ದು ಮೌಲ್ಯಾಂಕನವನ್ನು ಹೊರತುಪಡಿಸಿ ಯಾರಿಗೆ ಮೌಲ್ಯಾಂಕನ ಇರಲಿಲ್ಲ, ಒನ್ ಟು ಥರ್ಡ್ ವಿದ್ಯಾರ್ಥಿಗಳಿಗೆ, ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ, ಆರು ಏಳು ಮತ್ತು ಅದೇ ರೀತಿಯಲ್ಲಿ ಏನು ವಿದ್ಯಾರ್ಥಿಗಳು ಬರ್ತಾರೆ ಅವ್ರಿಗೂ ಸಹ ಅದೇ ರೀತಿಯಲ್ಲಿ ನೀವು ಏನು ಮಾಡಬೇಕಾಗತ್ತೆ, ಗ್ರೇಡ್ಗಳನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ನಿಮಗೆ ಎಲ್ಲರೂ ಸಹ ಕೇಳ್ತಿದ್ದಂತಹ ಒಂದು ಪ್ರಶ್ನೆ ಏನಪ್ಪ ಅಂತಂತಂದರೆ, ಈಗ ಯಾವ ರೀತಿ ನಾವು ಈಗ ಪರೀಕ್ಷೆಯಲ್ಲಿ ಈಗ ರಿಟರ್ನ್ ಎಕ್ಸಾಮು ನೀವು ನೋಡಿರ್ತೀರ, ಐದನೇ ತರಗತಿಗೆ ಮೌಲ್ಯಾಂಕನಕ್ಕೆ ಬಂದಾಗ ಅಲ್ಲಿ ರಿಟರ್ನ್ ಅವರು ಫಾರ್ಟಿ ಮಾರ್ಕ್ಸಿಗೆ ಮಾಡಿದ್ರು, ಅಲ್ಲಿ ಹತ್ತು ಮಾರ್ಕ್ಸಿಗೆ ಓರಲ್ ಅಂದರೆ ಮೌಖಿಕ ಪರೀಕ್ಷೆಯನ್ನು ಮಾಡ್ಕೊಳ್ಳೋಕೆ ಹೇಳಿದ್ರು. ಒಟ್ಟು ಅದು ಐವತ್ತು ಅಂಕ ಆಗುತ್ತೆ. ಐವತ್ತು ಅಂಕಕ್ಕೆ ಏನು ಮಾಡಬೇಕಾಗುತ್ತೆ, ಐದನೇ ತರಗತಿಗೆ ಟ್ವೆಂಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡಬೇಕು. ಮಾರ್ಕ್ಸ್ ಕನ್ವರ್ಷನ್ ಮಾಡ್ಬೇಕಾದ್ರೆ ಇಪ್ಪತ್ತು ಪರ್ಸೆಂಟಿಗೆ ಕನ್ವರ್ಟ್ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಗೊಂದಲ ಇತ್ತು. ಅದಕ್ಕೆ ನನ್ನದೇ ಆದಂತಹ ಒಂದು ಫಾರ್ಮುಲಾವನ್ನು ಬಳಸ್ಕೊಂಡು ನಾನು ಏನು ಮಾಡಿದ್ದೀನಿ, ಇಲ್ಲಿ ಕನ್ವರ್ಷನ್ ಮಾಡಿದ್ದೀನಿ. ನಾಳೆ ಐವತ್ತಕ್ಕೆ ಯಾವ ರೀತಿ ಇಪ್ಪತ್ತು ಪರ್ಸೆಂಟ್ ಕನ್ವರ್ಟ್ ಆಗುತ್ತೆ, ಅಪ್ ಟು ನಿಮಗೆ ಐವತ್ತರಿಂದ ಪ್ರಾರಂಭ ಆಗಿ ನಿಮಗೆ ಅಪ್ ಟು ಹನ್ನೊಂದು ಮಾರ್ಕ್ಸ್ವರೆಗೂ ಸಹ ನಿಮಗೆ ಇಷ್ಟು ಇಪ್ಪತ್ತು ಪರ್ಸೆಂಟ್ ಕನ್ವರ್ಷನ್ ಮಾರ್ಕ್ಸ್ ಅನ್ನೋದು ಸಹ ನಿಮಗೆ ಸಿಗುತ್ತೆ. ಈ ರೀತಿಯಲ್ಲಿ ನೀವೇನು ಮಾಡಬೇಕು, ಎಂಟನೇ ತರಗತಿದು ಸಹ ಮಾಡಬೇಕು. ಅಲ್ಲಿ ಎಂಟನೇ ತರಗತಿಗೆ ಹೇಗೆ ಮಾಡ್ತಾ ಇದ್ವಿ ನಾವು ಅಂತಂದರೆ, ಅಲ್ಲಿ ರಿಟರ್ನೇ ಐವತ್ತು ಮಾರ್ಕ್ಸಿಗಿತ್ತು, ಓವರಾಲ್ ಹತ್ತು ಮಾರ್ಕ್ಸಿಗೆ, ಒಟ್ಟು ಸಿಕ್ಸ್ಟಿ ಮಾರ್ಕ್ಸಿಗೆ ಆಗ್ತಾ ಇತ್ತು. ಅದನ್ನು ನಾವೇನು ಮಾಡ್ತೀವಿ, ಇಲ್ಲಿ ಕನ್ವರ್ಷನ್ ಭಾಳ ಈಸಿ. ಯಾಕೆ ಅಂತಂದರೆ ತರ್ಟಿ ಪರ್ಸೆಂಟಿಗೆ ಕನ್ವರ್ಷನ್ ಮಾಡಬೇಕಾಗಿರೋದ್ರಿಂದ ಅದರ ಅರ್ಧದಷ್ಟನ್ನು ನಾವು ಪರಿಗಣಿಸಿದ್ರೆ ಅದು ತರ್ಟಿ ಪರ್ಸೆಂಟ್ ಆಗಿಬಿಡುತ್ತೆ. ಹಾಗಾಗಿ ಇದು ಐದು ಮತ್ತು ಎಂಟನೇ ತರಗತಿಗೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಇನ್ನು ಫಲಿತಾಂಶವನ್ನು ಘೋಷಣೆ ಮಾಡ್ಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ, ಐದನೇ ತರಗತಿಗೆ ಅಪ್ ಟು ಒನ್ ಟು ಫಿಫ್ತ್ವರೆಗೂ ಇದೇ ರೀತಿ ಇದೆ. ನಾಲ್ಕು ಎಫ್ ಎಗಳಿಂದ ಸೇರಿಸಿ ಹದಿನೈದು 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 ಅಂದರೆ ಆ ರೀತಿಯಲ್ಲಿ ಅರವತ್ತು ಅಂಕಗಳಾಗುತ್ತೆ. ಮತ್ತು ಎಸ್ ಎ ಒನ್ ಎರಡು ಎಸ್ ಎ ಒನ್ನು ಸೇರಿಸಿ ಫಾರ್ಟಿ ಮಾರ್ಕ್ಸಿಗೆ ಆಗುತ್ತೆ. ಅಂದರೆ ಎಸ್ ಎ ಒನ್ನಿಂದ ಟ್ವೆಂಟಿ, ಎಸ್ ಎ ಟೂ ಇಂದ ಟ್ವೆಂಟಿ. ಈಗ ಮೌಲ್ಯಾಂಕನವನ್ನು ಏನು ಮಾಡಿದರೆ ಅದರದ್ದು ಟ್ವೆಂಟಿ ಪರ್ಸೆಂಟ್ ಮಾತ್ರ ತಗೋಬೇಕು. ಇಲ್ಲಿ ಒಟ್ಟು ನೂರು ಅಂಕಕ್ಕೆ ನೀವು ಏನು ಮಾಡಬೇಕು, ಕ್ರೋಢೀಕರಿಸಿ ಫಲಿತಾಂಶವನ್ನು ಘೋಷಣೆ ಮಾಡಬೇಕಾಗುತ್ತೆ. ಅದೇ ರೀತಿ ಎಂಟನೇ ತರಗತಿಗೆ ಬಂದಾಗ ನಾಲ್ಕು ಎಫ್ ಎಗಳಿಂದ ಹತ್ತು ಹತ್ತರಂತೆ ಅರವತ್ತಾಗುತ್ತೆ, ಎಸ್ ಎ ಒಂದು ತರ್ಟಿ ಆಗುತ್ತೆ. ಈಗ ಮೌಲ್ಯಾಂಕನದ ಎಸ್ ಎ ಟೂದು ತರ್ಟಿ ಆಗುತ್ತೆ, ಒಟ್ಟು ನೂರು ಅಂಕ ಆಗುತ್ತೆ. ಈ ರೀತಿ ಫಲಿತಾಂಶವನ್ನು ಘೋಷಣೆ ಮಾಡ್ತೀರಾ. ಅದೇ ರೀತಿ ಒಂಬತ್ತನೇ ತರಗತಿಗೆ ಬಂದಾಗ ಸ್ವಲ್ಪ ಚೇಂಜಸ್ ಇದೆ, ಅದನ್ನು ಹತ್ತನೇ ತರಗತಿ ಮಾದರಿಯಲ್ಲಿ ಮಾಡ್ತಾರೆ. ಅಲ್ಲಿ ಒಟ್ಟು ನಾವು ಐವತ್ತು ಅಂಕಗಳಿಗೆ ನಾವು ಏನು ಮಾಡಿರ್ತೀವಿ, ಎಫ್ ಎಗಳನ್ನು ಮಾಡಿರ್ತೀವಿ. ಈ ರೀತಿ ನಾಲ್ಕು ಎಫ್ ಎಗಳು ಸೇರಿದಾಗ ನಮಗೆ ಎಷ್ಟಾಗುತ್ತೆ, ಇನ್ನೂರು ಅಂಕ ಆಗುತ್ತೆ. ಈ ಇನ್ನೂರು ಅಂಕವನ್ನು ನಾವು ಏನು ಮಾಡಬೇಕು, ಇಪ್ಪತ್ತು ಪರ್ಸೆಂಟಿಗೆ ಕನ್ವರ್ಟ್ ಮಾಡಿಕೊಂಡು ಏನು ರಿಟರ್ನ್ ಎಕ್ಸಾಮ್ ಎಂಬತ್ತು ಅಂಕಗಳಿಗೆ ಮಾಡಿದ್ದಾರೆ, ಆ ಎಂಬತ್ತು ಅಂಕ ಪ್ಲಸ್ ಇಪ್ಪತ್ತೆರಡು ಸೇರಿ ನೂರು ಅಂಕ ಆಗುತ್ತೆ. ಈ ನೂರು ಅಂಕವನ್ನು ಆಧರಿಸಿ ನಾವು ಫಲಿತಾಂಶವನ್ನು ಘೋಷಣೆ ಮಾಡಬೇಕಾಗುತ್ತೆ. ಇದು ಕನ್ನಡ ಭಾಷೆಯನ್ನು ಹೊರತುಪಡಿಸಿ ಕನ್ನಡ ಭಾಷೆಯಲ್ಲಿ ಪರೀಕ್ಷೆ ಏನಾಗುತ್ತೆ, ನೂರು ಅಂಕಗಳಿಗೆ ನಡೆಯುತ್ತೆ. ಅಲ್ಲಿ ನಾವು ಏನು ಮಾಡ್ತೀವಿ, ಇಪ್ಪತ್ತೈದು ಅಂಕಗಳಿಗೆ, ಅಂದರೆ ಅಲ್ಲಿ ನಾವು ಏನು ಇನ್ನೂರು ಅಂಕಗಳಿಗೆ ಇದನ್ನು ಮಾಡ್ತೀವಿ ಎಫ್ ಎಗಳನ್ನ, ಅದನ್ನು ಇಪ್ಪತ್ತೈದು ಪರ್ಸೆಂಟಿಗೆ ಕನ್ವರ್ಟ್ ಮಾಡಿಕೊಂಡು ಈ ಇಪ್ಪತ್ತೈದು ಪರ್ಸೆಂಟ್ ಆಂತರಿಕ ಅಂಕಗಳು ಪ್ಲಸ್ ನೂರು ಅಂಕಗಳಿಗೆ ರಿಟರ್ನ್ ಎಕ್ಸಾಮ್ ಇರುತ್ತಲ್ಲ ಅದನ್ನು ತಗೊಂಡು ಕನ್ನಡ ಭಾಷೆಯಲ್ಲಿ ಮಾತ್ರ ನಾವೇನು ಮಾಡ್ತೀವಿ, ನೂರ ಇಪ್ಪತ್ತೈದು ಅಂಕಗಳಿಗೆ ಫಲಿತಾಂಶವನ್ನು ನಿರ್ಧಾರಣೆಯನ್ನು ಮಾಡ್ತೀವಿ. ಇದು ಅಂಕಗಳನ್ನು ಕನ್ವರ್ಷನ್ ಮಾಡುವ ರೀತಿ. ಈ ಅಂಕಗಳ ಕನ್ವರ್ಷನ್ ಮಾಡಿದ ನಂತರ ಈ ಏನು ಮಾಡಬೇಕಾಗುತ್ತೆ, ನೀವು ಗ್ರೇಡ್ಗಳನ್ನು ನಮೂದಿಸ್ಕೊಂಡು ಅದನ್ನು ನೀವು ಏನು ಮಾಡಬೇಕು, ಸಿ ಸಿ ಫಲಿತಾಂಶವನ್ನು ನಮೂದಿಸಬೇಕು. ಅದು ಸಹ SATS ಅಲ್ಲಿ ಈ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದೆ ಯಾವ ರೀತಿಯಲ್ಲಿ ಸಿ ಸಿ ರಿಸಲ್ಟ್ಸನ್ನು ಎಂಟ್ರಿ ಮಾಡಬೇಕು ಅಂತ ಹೇಳಿ. ಇಲ್ಲಿ ನೀವು ನೋಡ್ಬೋದು, ನಿಮಗೆ ಒನ್ ಟು ಟೆನ್ ಅಂತ ಹೇಳಿ ಇಲ್ಲಿ ಕಾಣ್ತಾ ಇದೆ, ಒನ್ ಟು ಟೆನ್ ಅಂತೇಳಿ ಇಲ್ಲಿ ಸಿ ಸಿ ರಿಸಲ್ಟ್ಸ್ ಅಂತ ಇದೆ. ಇಲ್ಲಿ ಜನರೇಟ್ ರಿಸಲ್ಟ್ ಫಾರ್ಮ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನೀವು ಏನು ಮಾಡಬೇಕು, ಎಲ್ಲ ಕ್ಲಾಸ್ ವೈಸು ರಿಸಲ್ಟ್ಸ್ ಎಂಟ್ರಿ ಆಗಿದೆಯಾ ಎಫ್ ಎ ಒನ್ ಚೆಕ್ ಮಾಡ್ಕೋಬೇಕು. ಲ್ಯಾಂಗ್ವೇಜ್ ಗ್ರೂಪ್ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಎಫ್ ಎ ಒನ್ ಎಂಟ್ರಿ ಆಗಿದೆಯಾ ಒಮ್ಮೆ ಚೆಕ್ ಮಾಡ್ಕೋಬೇಕು ಎಲ್ಲದನ್ನು ಸಹ. ಎಲ್ಲ ವಿದ್ಯಾರ್ಥಿಗಳು ಎಂಟ್ರಿ ಆಗಿದೆಯಾ ಅಥವಾ ಯಾವ್ದಾದ್ರು ಮಿಸ್ ಆಗಿ ಅಬ್ಸೆಂಟ್ ಅಂತ ಆಗಿದೆಯಾ. ಯಾಕೆಂದ್ರೆ ನೆಕ್ಸ್ಟು ನೀವು ಪ್ರಮೋಟ್ ಮಾಡ್ಬೇಕಾದ್ರೆ ಇದು ನಿಮಗೆ ಗೊತ್ತಾಗುತ್ತೆ. ಯಾಕೆಂತಂದರೆ ಯಾವ ವಿದ್ಯಾರ್ಥಿದ ರಿಸಲ್ಟು ನೀವು ಇಲ್ಲಿ ಅಬ್ಸೆಂಟ್ ಅಂತ ತೋರಿಸಿರ್ತೀರಾ ಅಥವಾ ಎಕ್ಸಾಮ್ ಏನೋ ತೋರಿಸಿರ್ತೀರ, ಸಿ ಸಿ ಅಂತ ತೋರಿಸಿರ್ತೀರಾ, ಅಂಥ ವಿದ್ಯಾರ್ಥಿ ಫಲಿತಾಂಶ ಏನಾಗೋದಿಲ್ಲ, ಪ್ರಮೋಟ್ ಆಗೋದಿಲ್ಲ. ಹಾಗಾಗಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅಪ್ ಟು ಎಲ್ಲ ಎಲ್ಲ ನಾಲ್ಕು ಎಫ್ ಎಗಳು ಎಲ್ಲ ನಾಲ್ಕು ಎರಡು ಎಸ್ ಎಗಳನ್ನ ಚೆಕ್ ಮಾಡಿ ಕ್ಲಾಸ್ ವೈಸ್ ಚೆಕ್ ಮಾಡ್ಕೋಬೇಕು. ಇದಕ್ಕೊಂದು ರಿಪೋರ್ಟು ಹಿಂದೆ ಬಿಟ್ಟು ಬಿಟ್ಟಿದ್ರು ಇಲ್ಲಿ, ನೀವು ಇಲ್ಲಿ ಜನ್ರೇಟು ರಿಸಲ್ಟ್ ರಿಪೋರ್ಟ್ ಅಂತೇಳಿ ಒಂದು ಆಪ್ಷನ್ ಇತ್ತು, ಅದು ತೆಗೆದಿದ್ದಾರೆ. ನೋಡೋಣ, ಅದು ನೆಕ್ಸ್ಟ್ ಬಿಡ್ಬೋದು, ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಬಿಡಿ, ಇಲ್ಲಿ ಬಿಡೋರು ನೋಡಿ, ಇಯರ್ ಇಲ್ಲ ಬಿಟ್ಟಿಲ್ಲ, ಇಲ್ಲಿ ಅಪ್ಡೇಟ್ ಆಗಿಲ್ಲ. ಇಲ್ಲಿ ಇಪ್ಪತ್ತೆರಡು ಈ ಸ್ಟೂಡೆಂಟ್ ರಿಸಲ್ಟ್ ಎಂಟ್ರಿ ಮಾನಿಟರಿಂಗ್ ರಿಪೋರ್ಟಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಪ್ಡೇಟ್ ಆದರೆ ನೀವು ಏನು ಮಾಡ್ಬೋದು, ಯಾವ ವಿದ್ಯಾರ್ಥಿಯ ಫಲಿತಾಂಶ ಎಂಟ್ರಿ ಆಗಿಲ್ಲ ಅಂದರೆ F A Y F L entry ಆಗಿಲ್ಲ, ಎಸ್ ಎಲ್ ಎಂಟ್ರಿ ಆಗಿಲ್ಲ ಅನ್ನೋದನ್ನು ಅದು ಕ್ಲಿಯರಾಗಿ ತೋರಿಸುತ್ತೆ. ಆ ರಿಪೋರ್ಟ್ ಇನ್ನೂ ಅವೈಲಬಲ್ ಇಲ್ಲ, ಅಲ್ಲೂ ಸಹ ನೀವು ಚೆಕ್ ಮಾಡ್ಕೋಬೋದು. ಅದಿಲ್ಲ ಅಂತಂದ್ರೂ ಸಹ ನಾನು ಹೇಳಿದ್ರೆ ಇಂಡಿವಿಜುವಲ್ ಕ್ಲಾಸ್ ವೈಸು ನೀವೇನು ಮಾಡಬೇಕಾಗತ್ತೆ, ಚೆಕ್ ಮಾಡ್ಕೋಬೇಕಾಗತ್ತೆ. ಇದು ಮೂರನೇ ಕೆಲಸ, ಅಂಕಗಳ ಕನ್ವರ್ಷನ್ ಮಾಡಿಕೊಂಡು ಸಿ ಸಿ ಫಲಿತಾಂಶವನ್ನು ಎಂಟ್ರಿ ಮಾಡುವಂಥದ್ದು ಮುಖ್ಯವಾದಂಥ ಕೆಲಸ. ನೆಕ್ಸ್ಟು ಇನ್ನೊಂದು ಹಾಜರಾತಿಯನ್ನು ನೀವು ಏನು ಮಾಡಬೇಕಾಗುತ್ತೆ, ಎಂಟ್ರಿ ಮಾಡಬೇಕಾಗತ್ತೆ. ಪ್ರತಿ ವಿದ್ಯಾರ್ಥಿಯ ತರಗತಿವಾರು ಮತ್ತು ಮಂತ್ ವಾರು ಅಂದರೆ ತರ ತಿಂಗಳವಾರು ನೀವು ಏನು ಮಾಡಬೇಕು, ಇಲ್ಲಿ ವಿದ್ಯಾರ್ಥಿ ಹಾಜರಾತಿಯನ್ನು ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಅಟೆಂಡೆನ್ಸ್ ಡೀಟೇಲ್ಸ್ ಅಂತ ಇದೆ ನೋಡಿ, ಅಟೆಂಡೆನ್ಸ್ ಎಂಟ್ರಿ ಫಾರ್ಮ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಯಾವುದೇ ವಿದ್ಯಾರ್ಥಿಯ ಫಲಿತ ಇದನ್ನು ಎಂಟ್ರಿ ಮಾಡೋಕ್ಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ಇಲ್ಲಿ ಇಯರ್ ಸಹ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹಾಕೊಂಡು ಸೆಕ್ಷನ್ ಹಾಕೊಂಡು ಇಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಮಂತ್ ವೈಸ್ ನೋಡಿ ಇಲ್ಲಿ ಮಂತ್ಗಳಿದ್ದಾವೆ, ಎಲ್ಲ ಮಂತ್ಸ್ ಈಗ ಅವೈಲಬಲ್ ಇದೆ, ಎಲ್ಲ ರಿಸಲ್ಟ್ ಎಂಟ್ರಿ ಆಗಿದೆ ಅಂತ ಅದು ಚೆಕ್ ಮಾಡಿ. ಈ ರೀತಿ ಬಂದರೆ ವಿದ್ಯಾರ್ಥಿಯ ಒಂದು ಹಾಜರಾತಿ ಎಂಟ್ರಿ ಆಗಿದೆ ಅಂತೇಳಿ ಅರ್ಥವನ್ನು ಕೊಡುತ್ತೆ. ಈ ರೀತಿ ಇದನ್ನು ಸಹ ನೀವು ಕ್ಲಾಸ್ ವೈಸ್ ಚೆಕ್ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ತಪ್ಪಾದರೂ ಸಹ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಅಪ್ಡೇಟ್ ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತ ಇದೆ, ಇಲ್ಲೂ ಸಹ ನೀವು ಏನು ಮಾಡ್ಬೋದು, ಹೋಗಿ ಕರೆಕ್ಷನ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಯಾವ ಮಂತಲ್ಲಿ ಏನಾದರೂ ಅಕಸ್ಮಾತ್ ಈಗ ಒಂದನೇ ತರಗತಿಯಲ್ಲಿ ಯಾವುದೋ ಒಂದು ತಿಂಗಳಲ್ಲಿ ವರ್ಕಿಂಗ್ ಡೇಸು ಕಮ್ಮಿ ಹಾಕಿದೀಯಾ, ಅಥವಾ ನೀನು ಏನು ಮಾಡಿರ್ತೀಯ ಮಿಸ್ ಆಗಿ ಸೊನ್ನೆ ಸೊನ್ನೆ ಹಾಕಿ ನೋಡಿ, ಸೊನ್ನೆ ಸೊನ್ನೆನೂ ಸಹ ಬರಬಾರ್ದು, ಮಿನಿಮಮ್ ಸೊನ್ನೆ ಒಂದಿದ್ರೆ ಮಾತ್ರ ಅದೇನು ಮಾಡುತ್ತೆ ಕನ್ಸಿಡರ್ ಮಾಡುತ್ತೆ. ಇಲ್ಲಿ ನೀವು ಡಿಲೀಟ್ ಮಾಡಬಹುದು ಮತ್ತು ಅಪ್ಡೇಟ್ ಮಾಡಲಿಕ್ಕೂ ಸಹ ಅವಕಾಶ ಇದೆ ನೋಡಿ, ಇಲ್ಲಿ ಅಪ್ಡೇಟ್ ಮಾಡ್ಬೋದು. ಇಲ್ಲಿ ಹೋಗಿ ಇದನ್ನು ಅಪ್ಡೇಟ್ ಮಾಡ್ಕೊಳ್ಳಿ, ಏನಾದರೂ ಅಕಸ್ಮಾತ್ ಕರೆಕ್ಷನ್ಸ್ ಇದ್ದರೆ ಹಾಜರಾತಿಯನ್ನು ಎಂಟ್ರಿ ಮಾಡ್ಕೊಳ್ಳಿ. ನೋಡಿ, ಯಾವುದೇ ಒಂದು ಮಾಹಿತಿಯನ್ನು ಎಂಟ್ರಿ ಮಾಡಿದ ಮೇಲೆ ನಿಮಗೆ ಅಪ್ಡೇಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಸಿ ಸಿ ರಿಸಲ್ಟ್ಸ್ ಆಗ್ಬೋದು, ಮತ್ತೆ ಎಂಟ್ರಿ ಮಾಡಿ ಕರೆಕ್ಷನ್ ಮಾಡ್ಬೋದು, ಮತ್ತು ಹಾಜರಾತಿ ಆಗಿರ್ಬೋದು, ಮತ್ತೆ ಎಂಟ್ರಿ ಮಾಡಿ ಕರೆಕ್ಷನ್ ಮಾಡೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದಕ್ಕೂ ಸಹ ಒಂದು ರಿಪೋರ್ಟು ಇಲ್ಲ, ಆದರೂ ಸಹ ನೀವು ಏನು ಮಾಡ್ಬೋದು ಇಲ್ಲಿ ಅಂತಂದರೆ ಅಟೆಂಡೆನ್ಸ್ ಡೀಟೇಲಿ ನೋಡಿ, ಇಲ್ಲಿ ಅಟೆಂಡೆನ್ಸ್ ಎಂಟ್ರಿ ಫಾರ್ಮಲ್ಲಿ ಹೋಗಿ ನೀವು ಕ್ಲಾಸ್ ವೈಸ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಪ್ರಿಂಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಈ ಪ್ರಿಂಟ್ ಆಪ್ಷನನ್ನು ಕೊಟ್ಟರೆ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಈ ಪಿ ಡಿ ಎಫ್ ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಕಾಣ್ತಾ ಇದೆ ನಿಮ್ಗೆ ಅಟ್ ಎ ಟೈಮ್ ಎಲ್ಲ ಮಂತಿಂದು ಯಾವುದು ಎಂಟ್ರಿ ಆಗಿದೆ ಎಂಟ್ರಿ ಆಗಿಲ್ಲ ಅನ್ನೋದು ಕಾಣುತ್ತೆ. ಇಲ್ಲಿ ನೋಡಿ, ಫಸ್ಟ್ ಸ್ಟ್ಯಾಂಡರ್ಡ್ ಎಲ್ಲ ವಿದ್ಯಾರ್ಥಿಗಳ ಅಪ್ ಟು ಎಲ್ಲ ಮಂತ್ಗಳ ಒಂದು ರಿಸಲ್ಟ್ ಎಂಟ್ರಿ ಆಗಿದೆಯೋ ಆಗಿದೆಯೋ ಅನ್ನೋದನ್ನು ಸಹ ನೀವು ಗಮನಿಸ್ಕೋಬೋದು. ಇದು ಸಹ ನಿಮಗೆ ಈಸಿ ಆದಂಥ ಒಂದು ಮೆಥಡ್, ಹಾಜರಾತಿ ಎಂಟ್ರಿ ಆಗಿದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ. ಇದು ನಾಲ್ಕನೇ ಮಾಹಿತಿ. ಇದಾದ ಮೇಲೆ ನೀವು ಏನು ಮಾಡಬೇಕಾಗುತ್ತೆ, ಎಲ್ಲ ರಿಸಲ್ಟ್ಸು, ಎಲ್ಲ ತರಗತಿವಾರು ಅಟೆಂಡೆನ್ಸು ಮತ್ತು ಎಲ್ಲ ಪಾರ್ಟ್ ಬಿ ಅನ್ನು ಎಂಟ್ರಿ ಮಾಡಿದ ನಂತರ ನೀವೇನು ಮಾಡಬೇಕು, ಕೊನೆಯಲ್ಲಿ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳನ್ನು ನಾವೇನು ಮಾಡಬೇಕು, ಕೊನೆಯಲ್ಲಿ ಪ್ರಮೋಟ್ ಮಾಡಬೇಕಾಗುತ್ತೆ. ಈಗ ನಿಮಗೆ ಪ್ರಮೋಟ್ ಆಪ್ಷನ್ ಇಲ್ಲಿ ಅವೈಲಬಲ್ ಆಗುತ್ತೆ ನೋಡಿ. ಇಲ್ಲಿ ಪ್ರಮೋಟ್ ಪ್ರಮೋಟ್ ಸ್ಟೂಡೆಂಟ್ ಅಂತೇಳಿ ಒಂದು ಆಪ್ಷನ್ ಇದೆ. ಇಲ್ಲಿ ಇನ್ನೂ ನಮಗೆ ಇಯರ್ ಎನೇಬಲ್ ಇಲ್ಲ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಂತೇಳಿ ಎನೇಬಲ್ ಆಗುತ್ತೆ. ಇಲ್ಲಿ ನಾವು ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸರ್ಚ್ ಕೊಟ್ಟರೆ ಇಲ್ಲಿ ಯಾವ ವಿದ್ಯಾರ್ಥಿಗಳು ಇದ್ದಾರೆ ಆ ವಿದ್ಯಾರ್ಥಿಗಳನ್ನು ನಾವು ಏನು ಮಾಡಬೇಕು, ಜಸ್ಟ್ ಒಂದು ಕ್ಲಿಕ್ ಇದರಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಎಲ್ಲ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗ್ತಾರೆ, ಅವ್ರನ್ನ ಪ್ರಮೋಟ್ ಮಾಡಬೇಕಾಗುತ್ತೆ. ಪ್ರಮೋಟ್ ಮಾಡಿದ ನಂತರ ನಾವು ಏನು ಮಾಡಬೇಕಾಗುತ್ತೆ, ಆ ವಿದ್ಯಾರ್ಥಿಗಳ ಒಂದು ವಿದ್ಯೆ ಪ್ರಮೋಟ್ ಮಾಡಿದ ನಂತರ ನಾವು ಏನು ಮಾಡಬೇಕಾಗುತ್ತೆ, ವಿದ್ಯಾರ್ಥಿಗಳ ಪ್ರೋಗ್ರೆಸ್ ಕಾರ್ಡನ್ನು ಜನರೇಟ್ ಮಾಡೋಕ್ಕೆ ಅವಕಾಶವನ್ನು ಕೊಡ್ತಾರೆ. ನಂತರ ಹೊಸ ಅಕಾಡೆಮಿಕ್ ಇಯರ್ಗೆ ಬೇರೆ ಒಂದು ಮಾಹಿತಿಗಳು ಬರುತ್ತೆ. ಅಲ್ಲಿ ಏನು ಮಾಡಬೇಕಾಗುತ್ತೆ, ಪ್ರಮೋಟ್ ಮಾಡಿದ ವಿದ್ಯಾರ್ಥಿಗಳನ್ನ ಮತ್ತೆ ಅಡ್ಮಿಷನ್ ಮಾಡ್ಕೋಬೇಕಾಗುತ್ತೆ. ಒಂದನೇ ತರಗತಿ ಅಡ್ಮಿಷನ್ ಬರುತ್ತೆ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಶೈಕ್ಷಣಿಕ ವರ್ಷದ ಅಂತ್ಯದಲ್ಲಿ ಇಷ್ಟು ಕಾರ್ಯಗಳನ್ನ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಮಾಡಬೇಕಾದ್ರೆ ಇನ್ನೊಂದು ಇಂಪಾರ್ಟೆಂಟ್, ಇಲ್ಲಿ ವಿದ್ಯಾರ್ಥಿಗಳ ಯಾವುದಾದ್ರೂ ಇನ್ಸೆಂಟಿವ್ಸು ದಾಖಲಾಗಿಲ್ಲ ಅಂತಂತಂದರೆ ಇನ್ಸೆಂಟಿವ್ಸ್ ಡೀಟೇಲ್ಸ್ಗಳನ್ನ ನೀವೇನು ಮಾಡಬೇಕಾಗುತ್ತೆ, ಸ್ಟೂಡೆಂಟ್ ಮ್ಯಾನೇಜ್ಮೆಂಟಲ್ಲಿ ಒನ್ ಟು ಟೆನ್ ಆಪ್ಷನ್ ಏನಿದೆ ಇಲ್ಲಿ ಇನ್ಸೆಂಟಿವ್ ಡೀಟೇಲ್ಸ್ ಬಗ್ಗೆ ಸ್ಟೂಡೆಂಟ್ ವೈಸು ಮೇಲೆ ಸ್ಟೂಡೆಂಟ್ ಇನ್ಸೆಂಟಿವ್ಸ್ ಅಂತಿದೆಯಲ್ಲ, ಇಲ್ಲಿ ವಿದ್ಯಾರ್ಥಿಗಳ ಏನೇನು ಇನ್ಸೆಂಟಿವ್ಸ್ ಬರುತ್ತೆ ಎಲ್ಲವನ್ನೂ ಸಹ ನೀವು ಏನು ಮಾಡಬೇಕು, ಅಪ್ಡೇಟ್ ಮಾಡಬೇಕು. ಅಪ್ಡೇಟ್ ಮಾಡಿದ ನಂತರ ನೀವು SATS ವರ್ಕು ಕಂಪ್ಲೀಟ್ ಆಗಿದೆ ಅಂತ ಅಂತ ಹೇಳಿ ಭಾವಿಸ್ಕೋಬೇಕಾಗುತ್ತೆ. ಹಾಗಾಗಿ ಇಷ್ಟು ಮಾಹಿತಿ ನೋಡಿ, ಯುಡೈಸ್ ಸಹ ಇದೆ, ಯುಡೈಸ್ ಅಪ್ಡೇಟ್ ಆಗಿದೆ ಒಮ್ಮೆ ನೋಡ್ಕೊಳ್ಳಿ. ಅದ್ರ ಜೊತೆಗೆ ನಾನು ಈಗ ಏನು ವಿಷಯಗಳನ್ನ ತಿಳಿಸ್ಕೊಟ್ಟೆ, ಇಷ್ಟು ಮಾಹಿತಿ ಕಂಪಲ್ಸರಿ ಆಗಿದ್ರೆ ಮಾತ್ರ ನೀವೇನು ಮಾಡ್ಬೋದು, ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ವಿದ್ಯಾರ್ಥಿಗಳನ್ನು ಟ್ರಾನ್ಸ್ಫರ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ.